ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸೊ ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದೆ, economics Ravi seventeen seventy six. ಸ್ನೇಹಿತರೆ, ಸೊ ಇವತ್ತು ನಾನು ಚಾಪ್ಟರ್ ನಂಬರ್ ಎರಡು, ಅಧ್ಯಾಯ ಸಂಖ್ಯೆ ಎರಡು, ಅನುಭೋಗಿಯ ವರ್ತನೆ ಸಿದ್ಧಾಂತ, ಈ ಒಂದು ಅಧ್ಯಾಯದಲ್ಲಿ ಬರುವಂಥ ಬಹುಮುಖ್ಯವಾಗಿರುವಂಥ ಪ್ರಶ್ನೆ. ಸೊ ಭಾಳ ಸಲ ಎಕ್ಸಾಮಿಗೆ ನಿಮಗೆ ಏನಾಗಿದೆ ಅಂದರೆ ರಿಪೀಟ್ ಆಗಿರುವಂಥ ಒಂದು ಪ್ರಶ್ನೆ. ಸೊ ಆರು ಅಂಕದ ಪ್ರಶ್ನೆಯನ್ನು ತೆಗೆದುಕೊಂಡು ಬಂದಿದ್ದೇನೆ, ಹೌದಾ? ಸೊ ಆರು ಅಂಕದ ಪ್ರಶ್ನೆ. ಸೊ ಭಾಳಷ್ಟು ಇಂಪಾರ್ಟೆಂಟ್ ಇದೆ ವಿದ್ಯಾರ್ಥಿಗಳೇ ಇದು, ಹೌದಾ? ಭಾಳ ಸಲ ಎಕ್ಸಾಮಿಗೆ ಬಂದಿರುವಂಥ ಪ್ರಶ್ನೆ. ಸೊ ಇದು ಏನಂತಂದರೆ ನಮ್ಗೆ ಥಿಯರಿ ಓರಿಯೆಂಟೆಡ್, ಅಂದರೆ ಸಿದ್ಧಾಂತ, ಒಂದು ಸೈದ್ಧಾಂತಿಕವಾಗಿರುವಂಥ ಒಂದು ಪ್ರಶ್ನೆ ಇರುವಂಥದ್ದು, ಹೌದಾ? ಸೊ ಇದು ಒಂದು ಚ ಇದು ಭಾಳ ಸಲ ಎಕ್ಸಾಮಿಗೆ ನಿಮ್ಗೆ ಏನಾಗಿದೆ ಅಂತಂದರೆ ಕೇಳಿರುವಂಥ ಒಂದು ಪ್ರಶ್ನೆ ಆಗಿದೆ. ಸೊ ಇದು ಏನಾಗಿದೆ ಅಂತಂದರೆ ಇಳಿಮುಖ ಸೀಮಾಂತ ತುಷ್ಟಿಗುಣ ಹಾಂ ಒಂದು ಕೋಷ್ಟಕ ಮತ್ತು ರೇಖಾಚಿತ್ರದ ಸಹಾಯದಿಂದ ವಿವರಿಸಿರಿ ಅಂತ ಪ್ರಶ್ನೆ ಕೇಳ್ಬೋದು. ಸೊ ಪ್ರಶ್ನೆ ಏನಾಗುತ್ತೆ ನೋಡಿ, ಇಳಿಮುಖ ಸೀಮಾಂತ ತುಷ್ಟಿಗುಣ, ಸೊ ಒಂದು ಕೋಷ್ಟಕ ಮತ್ತು ರೇಖಾಚಿತ್ರದ ಸಹಾಯದಿಂದ ವಿವರಿಸಿರಿ ಅಂತ ಕೇಳುವಂಥ ಪ್ರಶ್ನೆ ವಿದ್ಯಾರ್ಥಿಗಳೇ, ಹೌದಾ? ಸೊ ಹಾಗಾದರೆ ಇಲ್ಲಿ ನಾವು ಏನನ್ನ ಅರ್ಥ ಮಾಡ್ಕೋಬೇಕು, ಹೌದಾ? ಪ್ರಶ್ನೆ ಗೊತ್ತಾಯ್ತಲ್ಲ? ಸೊ ಯಾವ ರೀತಿಯಾಗಿ ನಾವು ಅಧ್ಯಯನ ಮಾಡ್ಕೋಬೇಕು ಅನ್ನುವಂಥದ್ದು ನಿಮಗೆ ಗೊತ್ತಾಗಿರಲಿ. ಸೊ ಅದನ್ನು ಹೇಳ್ತಾ ಇದ್ದೀನಿ. ಇವಾಗ ನೋಡಿ, ಸೊ ನಾನು ಒಂದು ನಿಮಗೆ ಏನು ಹೇಳ್ತಾ ಇದ್ದೀನಿ ಅಂದರೆ ಒಂದು ರಫ್ ಆಗಿ ನಿಮಗೆ ಸೊ ಒಂದು ಟೇಬಲನ್ನು ಹೇಳ್ತೀನಿ, ಹೌದಾ? ಒಂದಿಷ್ಟು ನಿಮ್ಗೆ ಐಡಿಯಾ ಬರುತ್ತೆ, ಸಿದ್ಧಾಂತ ಅಂತಂದ್ರೆ ಏನು, ಹೇಗೆ ಇದನ್ನು ಇದು ಮಾಡಿದೆ, ಹೌದಾ, ಯಾವ ಒಂದು ಬೇಸ್ ಮೇಲೆ ಈ ಒಂದು ಸಿದ್ಧಾಂತವನ್ನು ನಿಂತಿರುವಂಥದ್ದು ಅಂತ. ಸೊ ಮೊದಲನೇದು ಏನಂದರೆ ಹೆಸರೇ ಹೇಳಿದೆಯಾ ನೋಡ್ರಿ, ಇಳಿಮುಖ ಸೀಮಾಂತ ತುಷ್ಟಿಗುಣ ಅಂತ. ಇಳಿಮುಖ ಸೀಮಾಂತ ತುಷ್ಟಿಗುಣ ಅಂತಂದರೆ ಒಬ್ಬ ಅನುಭೋಗಿ ಅಥವಾ ಒಬ್ಬ ವ್ಯಕ್ತಿ ಒಂದು ವಸ್ತುವನ್ನು ಅಥವಾ ಒಂದು ನಿರ್ದಿಷ್ಟವಾದಂಥ ಸರಕು ಅಥವಾ ಸೇವೆಯನ್ನು ಅನುಭೋಗಿಸುತ್ತಾ ಹೋದಂತೆ, ಹೌದಾ, ಅನುಭೋಗಿಸುತ್ತಾ ಹೋಗಿ ಹೋಗಿರುವಂತೆ ಹೋಗುತ್ತಂತೆ ಹೋಗುವಂತೆ ಸೊ ಅಲ್ಲಿ ಇಳಿಮುಖ ಸೀಮಾಂತದಲ್ಲಿ ಏನಾಗುತ್ತೆ ಅಂತಂದರೆ ಹಂತದಿಂದ ಹಂತಕ್ಕೆ ಅದು ಏನಾಗ್ತದೆ, ಇಳಿಮುಖವಾಗ್ತಾ ಹೋಗುತ್ತೆ, ಹೌದಾ? ಅದು ಹೇಗೆ? ಸೊ ಅದಕ್ಕೆ ಒಂದು ಕೋಷ್ಟಕ ಇದೆ, ಹೌದಾ? ಆ ಕೋಷ್ಟಕದ ಸಹಾಯದಿಂದ ನಾವು ಅದನ್ನು ಅರ್ಥ ಮಾಡ್ಕೋಬಹುದು. ಸೊ ಅದಕ್ಕೆ ನಾನು ಆ ಕೋಷ್ಟಕವನ್ನು ಇಲ್ಲಿ ನಿಮಗೆ ರೆಡಿ ಮಾಡ್ತಾ ಇದ್ದೀನಿ. ಸೊ ಇದು ಕಾಲ್ಪನಿಕವಾಗಿರುವಂಥ ಒಂದು ಕೋಷ್ಟಕ ವಿದ್ಯಾರ್ಥಿಗಳೇ, ಹೌದಾ? ಸೊ ಇಲ್ಲಿ ನಾನೇ ಒಂದು ನಿಮ್ಗೆ ರೆಡಿ ಮಾಡಿರುವಂಥದ್ದು. ಸೊ ಅದಕ್ಕೆ ಮೊದಲನೇದು ಘಟಕಗಳು ಅಂತ ನಾವು ಕ್ಯೂ ಅಂತ ತಗೊಂಡಿರ್ತೀನಿ, ಕ್ವಾಂಟಿಟೀಸ್ ಅಂತ. ಸೊ ಎನ್ ಘಟಕಗಳಲ್ಲಿ ಬಾಳೆ ಸಂಖ್ಯೆ ಅಥವಾ ಬಾಳೆಹಣ್ಣುಗಳ ಅನುಭೋಗಿಸಿರುವಂಥ ಪ್ರಮಾಣ ಅಂತ ಒಂದು, ಎರಡು, ಮೂರು, ನಾಲ್ಕು ಮತ್ತು ಐದು ಅಂತ ಆರು ಅಂತ ಇದೆ ಅಂತ ಅನ್ಕೊಳ್ಳೋಣ ಸುಮ್ಮನೆ, ಹೌದಾ? ಸೊ ಆಮೇಲೆ ಇಲ್ಲಿ ಟಿ ಯು ಇದೆ ಅಂತ ಅನ್ಕೊಳ್ಳೋಣ, ಇಲ್ಲಿ ಎಮ್ ಯು ಇದೆ ಅಂತ ಅನ್ಕೊಳ್ಳೋಣ. ಟಿ ಯು ಅಂದರೆ ಏನು? ಟೋಟಲ್ ಯುಟಿಲಿಟಿ ಅಂತ ಹೇಳಿ ಕರಿತೀವಿ, ಹೌದಾ? ನೆನ್ಪಿಟ್ಕೊಳ್ಳಿ, ಟೋಟಲ್ ಯುಟಿಲಿಟಿ. ಸೊ ಇವಾಗ ಆರ್ ಇದ್ದಲ್ಲಿ ಏನಾಗಿರ್ತದೆ, ಎಮ್ you minus two ಅಂತ ಆಗಿರ್ತದೆ, ನೆನ್ಪಿಟ್ಕೊಳ್ರಿ. ಸೊ ಮೈನಸ್ ಟು. ಆನಂತರ ಸೊ ಐದಿದ್ದಾಗ ಝೀರೋ ಆಗಿರ್ತದ. ಸೊ ಅದಾದ ನಂತರ ನೆಕ್ಸ್ಟ್ ಏನು ಬರ್ತದ ಅಂತಂದರೆ ಇಲ್ಲಿ ನಾಲ್ಕು ತಗೋತಾ ಇದ್ದೀವಿ, ಎಂಟು ತಗೋತಾ ಇದ್ದೀವಿ, ಹನ್ನೆರಡು ತಗೋತಾ ಇದ್ದೀವಿ ನೋಡ್ರಿ. ಮೈನಸ್ ಟು, ಒಂದು, ಎರಡು, ಮೂರು, ನಾಲ್ಕು, ಐದು. ಸೊ ಇನ್ನೊಂದು ಬೇಕಲ್ಲ, ಸೊ ಇಲ್ಲಿ ಇದು ಇಪ್ಪತ್ತಂತ ತೊಗೊಳ್ತೀನಿ ನಾನು. ಸೊ ಇದರ ಟೇಬಲ್ ಇದೆ, ನಿಮ್ಗೆ ಟೇಬಲನ್ನು ನಿಮ್ಗೆ ತೋರಿಸ್ತೀನಿ, ರಫ್ ಆಗಿ ನಿಮ್ಗೆ ಗೊತ್ತಿರುತ್ತೆ ಅಂತ ಹೇಳಿದ್ದೀನಿ. ಸೊ ಇನ್ನೊಂದು ಸಲ ದೊಡ್ಡದಾಗಿ ಹೇಳ್ತೀನಿ ನೋಡಿ.
ಸೊ ಇಲ್ಲಿ ಮೂರೇ ತೊಗೊಳ್ತೀನಿ, ಇದು ನಾಲ್ಕನೇದು ಬೇಡ, ನಾಲ್ಕನೇದು ಬೇಡ. ಸೊ ಅರ್ಥ ಆಗುತ್ತೆ. ಸೊ ಇಲ್ಲಿ ನೋಡಿ, ಎನ್ ಅಂತೇಳಿ ಅಥವಾ ಘಟಕಗಳಲ್ಲಿ ಅಂತ ತಗೊಳ್ತಾ ಇದ್ದೀನಿ, ಎನ್ ಯೂನಿಟ್ಸ್ ಅಂತ ತಗೊಳ್ಳೋಣ, you. So ಇಲ್ಲಿ ಟಿ ಯು ಅಂತ ತಗೊಳ್ಳೋಣ, ಎಮ್ ಯು ಅಂತ ತಗೊಳ್ಳೋಣ ವಿದ್ಯಾರ್ಥಿಗಳೇ, ಹೌದಾ? ಎಮ್ ಯು ಸರಿ. ಸೊ ಈಗ ನೋಡ್ರಿ, ಒನ್ ಇದೆ, ಟೂ ಇದೆ, ತ್ರೀ ಇದೆ, ಫೋರ್ ಇದೆ, ಫೈವ್ ಇದೆ, ನೆಕ್ಸ್ಟ್ ಸಿಕ್ಸ್ ಇದೆ ವಿದ್ಯಾರ್ಥಿಗಳೇ. ಈಗ ಸಿಕ್ಸ್ ಇದ್ದಲ್ಲಿ ಮೈನಸ್ ಟೂ ಅಂತ ಹಾಕಿದ್ದೀನಿ, ಇಲ್ಲಿ ಝೀರೋ ಅಂತ ಕೊಡಬೇಕಾಗತ್ತೆ. ನಾಲ್ಕು, ಎಂಟು, ಹನ್ನೆರಡು, ನೆಕ್ಸ್ಟ್ ಇಪ್ಪತ್ತು, ಇದು ಎಮ್ ಯು, ಹೌದಾ? ಇವಾಗ ಟಿ ಯು ಏನಾಗುತ್ತೆ ಅಂದರೆ ಸೇಮ್ ಬರುತ್ತೆ. ಸೊ ಫಾರ್ಮುಲಾ ಎಲ್ಲ ನಿಮ್ಗೆ ಹೇಳ್ತೀನಿ ನಾನು, ಗೊತ್ತಾಗ್ತದೆ ನಿಮ್ಗೆ ಆಮೇಲೆ. ಹಾಂ, ಇಪ್ಪತ್ತಿದೆ, ಇಪ್ಪತ್ತಕ್ಕೆ ಆ್ಯಸ್ it is ಇಪ್ಪತ್ತು, ಇಪ್ಪತ್ತು ಪ್ಲಸ್ ಹನ್ನೆರಡು ರೀ, ಸೊ ಮೂವತ್ತೆರಡು, ಸರಿನಾ? ಮೂವತ್ತೆರಡು ಪ್ಲಸ್ ಎಂಟು ನಲವತ್ತು, ಸೊ ನಲವತ್ತು ಪ್ಲಸ್ ನಾಲ್ಕು ನಲವತ್ನಾಲ್ಕು, ನಲವತ್ನಾಲ್ಕು ಮೈನಸ್ ಝೀರೋ, ಸೊ ಇಲ್ಲೇನಾಗುತ್ತೆ ಪ್ಲಸ್ ಸಾರಿ, ಸೊ ನಲವತ್ನಾಲ್ಕು ಪ್ಲಸ್ ಝೀರೋ ಏನಾಗುತ್ತೆ ನಲವತ್ನಾಲ್ಕು ಆಗುತ್ತೆ. ಸೊ ನಲವತ್ನಾಲ್ಕು ಮೈನಸ್ ಟು ನಲವತ್ತೆರಡು ಆಗುತ್ತೆ ವಿದ್ಯಾರ್ಥಿಗಳೇ, ಹೌದಾ? ಇದು ಒಂದು ಕೋಷ್ಟಕನ ರೆಡಿ ಮಾಡ್ಕೊಂಡಿರುವಂಥದ್ದು, ಹೌದಾ? ನಾನೇ ಒಂದು ಕೋಷ್ಟಕ ರೆಡಿ ಮಾಡಿದ್ದೀನಿ. ಸೊ ಇದೇ ಥರ ನೀವು ಸಾವಿರಾರು ರೀತಿಯಲ್ಲಿ ಕೋಷ್ಟಕ ನೀವೇ ಪ್ರಾಕ್ಟೀಸ್ ಮಾಡ್ಬೋದು, ಹೌದಾ? ನೂರಾರು ಟೈಪ್ಗಳೇ ಇರುತ್ತೆ. ಬಟ್ ನೀವು ಏನು ಕೋಷ್ಟಕ ಹಾಕಿದ್ರಲ್ಲ, ಮುಂದೆ ಎಕ್ಸ್ಪ್ಲೇನ್ ಮಾಡಾಗ, ಡೈಗ್ರಾಮ್ ಹಾಕುವಾಗ, ಸೊ ಈ ಕೋಷ್ಟಕದ ಮೇಲೆ ನೀವು ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ. ಕೋಷ್ಟಕ ಹಾಕಿ ಎಕ್ಸ್ಪ್ಲೇನ್ ಮಾಡಿದ್ರಂದರೆ ಅದಕ್ಕೆ ಒಂದು ಪ್ಲಸ್ ಇನ್ನೊಂದು ಮಾರ್ಕ್ಸ್, ಎರಡು ಮಾರ್ಕ್ಸ್ ಕವರ್ ಆಗುತ್ತೆ. ಡೈಗ್ರಾಮ್ ಹಾಕಿ ರೇಖಾಚಿತ್ರ ಹಾಕಿ ಮತ್ತು ಅದಕ್ಕೆ ಎಕ್ಸ್ಪ್ಲೇನ್ ಮಾಡಿದ್ರೆ ಅಂದರೆ ಅಲ್ಲಿ ಪ್ಲಸ್ ಎರಡು ಆಗುತ್ತೆ, ಅಂದರೆ ಟೋಟಲ್ ನಾಲ್ಕು ಮಾರ್ಕ್ಸ್ ಬರುತ್ತೆ. ಇನ್ನೂ ಎರಡು ಮಾರ್ಕ್ಸ್ ಎಲ್ಲಿ ಅಂದರೆ ನಾವು ಇಂಟ್ರೊಡಕ್ಷನ್ ಬರಿಬೇಕಾಗತ್ತೆ ಬಿಫೋರ್ನಲ್ಲಿ, ಹೌದಾ? ಮತ್ತು ಸೊ ಆ ಒಂದು ಹೇಳಿಕೆಯ ನಿಯಮ ಅಂತ ಇರುತ್ತೆ, ಆ ನಿಯಮ ಅಂದರೆ ಏನು ಅಂತ ನಾವು ಅದನ್ನು ಬರಿಬೇಕಾಗತ್ತೆ ವಿದ್ಯಾರ್ಥಿಗಳೇ. ಸೊ ಅವಾಗ ನಮಗೇನಾಗುತ್ತೆ, ಪೂರ್ತಿ ಮಾರ್ಕ್ಸನ್ನು ಸಿಗ್ತದೆ, ಹೌದಾ? ಟೋಟಲ್ ಆರು ಅಂಕದ ಪ್ರಶ್ನೆ ಇದು, ಭಾಳ ಸಲ ಬಂದಿದೆ. ಇವಾಗ ನೋಡಿ, ನಾನು ಡೈರೆಕ್ಟಾಗಿ ಎಲ್ಲಿಗೆ ಬರ್ತೀನಿ ಅಂತಂದರೆ ನೇರವಾಗಿ ಸೊ ಟಾಪಿಕ್ಕಿಗೆ ಬರ್ತೀನಿ. ಸೊ ಅವಾಗ ನಿಮ್ಗೆ ಒಂದು ಅರ್ಥ ಆಗತ್ತೆ, ಹೌದಾ? ಸೊ ಡೈರೆಕ್ಟಾಗಿ ನಾನು ನೇರವಾಗಿ ಪ್ರಶ್ನೆ ತಗೊಂಡಿದ್ದೀನಿ ನೋಡಿ, ಇಲ್ಲಿ ಇದೇ ಪ್ರಶ್ನೆ ಇದೆ. ಓಕೆ, ಹಾಂ. ಸೊ ಇಲ್ಲಿ ಏನು ಬಂದಿದೆ ನೋಡ್ರಿ, ನಾವು ಓದಿದ್ದೆ ಪ್ರಶ್ನೆ ಇಲ್ಲಿದೆ, ಎಲ್ಲ ನೋಡ್ಕೊಳ್ಳಿ ನೀವು ಬೇಕಾದರೆ. ಹಾಂ, ಇದೆ ನೋಡಿ ವಿದ್ಯಾರ್ಥಿಗಳೇ, ಅದೆಲ್ಲ. ಸೊ ನೋಡಿ, ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮವನ್ನು ಕೋಷ್ಟಕ ಮತ್ತು ರೇಖಾಚಿತ್ರದ ಸಹಾಯದಿಂದ ವಿವರಿಸಿರಿ, ಹೌದೋ ಇಲ್ಲೋ? ಹೌದು. ಸೊ ನೋಡಿ ವಿದ್ಯಾರ್ಥಿಗಳೇ, ಇವಾಗ ಏನು ಮಾಡೋಣ ಅಂತಂದರೆ, ಸೊ ಡೈರೆಕ್ಟಾಗಿ ಇವಾಗ ನಾನು ಆನ್ಸರಿಗೆ ಬರ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ನನ್ನ ಆನ್ಸರ್ ಇಲ್ಲಿ ತನಕ ಇದೆ ಇದು, ಹೌದಾ? ಸೊ ಇಷ್ಟು ನನ್ನ ಆನ್ಸರು. ಇದಕ್ಕೆ ಏನಂದರೆ ಇಂಟ್ರೊಡಕ್ಷನ್ ಅಂತ ಅನ್ಕೊಳ್ಳೋಣ. ಸೊ ಇಲ್ಲಿ ಇಂಟ್ರೊಡಕ್ಷನಲ್ಲಿ ಏನು ಕೊಟ್ಟಿದ್ದೀವಿ ನೋಡಿ. ಸೊ ಒಂದು ನಿರ್ದಿಷ್ಟ ಸಮಯದಲ್ಲಿ ನೆನ್ಪಿಟ್ಕೊಳ್ಳಿ, ಸೊ ಭಾಳ ಇಂಪಾರ್ಟೆಂಟ್ ಇದು, ಹೌದಾ? ಈ ಒಂದು ಥಿಯರಿ ಬರಿಬೇಕು ಅಂದರೆ, ಸಿದ್ಧಾಂತ ಪ್ರತಿಪಾದನೆ ಮಾಡಬೇಕಾದ್ರೆ ನಾವು ಕೆಲವು ಊಹೆಗಳನ್ನು ಮಾಡ್ಕೋಬೇಕಾಗತ್ತೆ. ಸೊ ಕೆಲವು ಏನಾಗಿರುತ್ತೆ, ನಮ್ಮದೇ ಆದಂಥ ಇದನ್ನು ಇಟ್ಟುಕೊಂಡು ನಾವು ಅದನ್ನು ಹೇಳಬೇಕಾಗತ್ತೆ, ಹೌದಾ? ಇಲ್ಲಿ ನಿರ್ದಿಷ್ಟವಾದಂಥ ಸಮಯದಲ್ಲಿ ಸರಕೊಂದರ, ಹೌದಾ, ಸರಕು ಯಾವುದೇ ಒಂದು ಸರಕು ಅಂತ ತಗೊಳ್ಳಿ, ಸರಕೊಂದರ ವಿವಿಧ ಘಟಕಗಳನ್ನು, ವಿವಿಧ ಘಟಕಗಳನ್ನು ಒಟ್ಟು ತುಷ್ಟಿಗುಣದಲ್ಲಿ ಮತ್ತು ಸೀಮಾಂತ ತುಷ್ಟಿಗುಣ. ಸೊ ಇದರದ್ದು ಒಂದು ಘಟಕ, ಬಾಳೆಹಣ್ಣಿನ ಘಟಕಗಳ ಪ್ರಮಾಣ ಅಥವಾ ಸೇಬು ಹಣ್ಣಿನ ಬಾ ಪ್ರಮಾಣ, ಹಾಂ ಕಿತ್ತಳೆ ಹಣ್ಣಿನ ಪ್ರಮಾಣ, ನೀವು ಯಾವುದಾದ್ರೂ ತಗೊಳ್ಳಿ, ಹೌದಾ? ಸೊ ಏನು ತೊಗೊಂಡಿರ್ತೀರ ಅದನ್ನು ಮುಂದೆ ಎಕ್ಸ್ಪ್ಲೇನ್ ಮಾಡಾಗ ನಾವು ಅದನ್ನೇ ಬಳಸ್ಬೇಕು ವಿದ್ಯಾರ್ಥಿಗಳೇ, ಅದಂತೂ ಭಾಳ ಇಂಪಾರ್ಟೆಂಟ್, ಹೌದಾ? ಸೊ ಸರಕೊಂದರ ವಿವಿಧ ಘಟಕಗಳನ್ನು ಒಂದಾದ ಮೇಲೆ ನೋಡಿ, ಒಂದಾದ ಮೇಲೆ ಸೊ ಒಂದರಂತೆ ಅನುಭೋಗಿಸುತ್ತಾ ಹೋದಂತೆ, ಹೌದಾ, ಅನುಭೋಗಿಸುತ್ತಾ ಹೋದಂತೆ ಆ ಸರಕಿನ ಪ್ರತಿ ಘಟಕದ ಸೀಮಾಂತ ತುಷ್ಟಿಗುಣವು, ಹೌದಾ, ಸೀಮಾಂತ ತುಷ್ಟಿಗುಣವು ಕ್ರಮೇಣ ಕಡಿಮೆಯಾಗುತ್ತದೆ. ಹಾಂ, ಕ್ರಮೇಣ ಕಡಿಮೆ ಆಗುತ್ತದೆ ಅಂತಂದರೆ ಇಲ್ಲಿದೆ ನೋಡಿ. ಸೊ ಇಲ್ಲಿ ಏನಾಗ್ತಾ ಇದೆ ನೋಡಿ ವಿದ್ಯಾರ್ಥಿಗಳೇ, ನಿಮ್ಗೆ ಸೊ ಅರ್ಥ ಆಗ್ತಾ ಇದೆ ಅಂದ್ಕೊಂಡಿದ್ದೀನಿ. ಸೊ ಐದಿದೆ, ಮೊದಲೇನಿತ್ತು ಲಾಸ್ಟಿಗೆ ಟ್ವೆಂಟಿ ಇತ್ತು, ನೀವು ಫಸ್ಟ್ ನೋಡಿದಾಗ ಟ್ವೆಂಟಿ ಇತ್ತು, ಆಮೇಲೆ ಟ್ವೆಲ್ ಇತ್ತು, ಹೌದಾ, ಆಮೇಲೆ ಏಯ್ಟ್ ಇತ್ತು, ಫೋರ್ ಇತ್ತು, ಝೀರೋ ಇತ್ತು, ಮೈನಸ್ ಟೂ ಇತ್ತು, ಹೌದಾ ಇಲ್ಲೋ? ಹೌದು. ಸೊ ಇಲ್ಲಿ ನೋಡಿ ಐದಿದೆ, ನಾಲ್ಕಿದೆ, ಮೂರಿದೆ, ಎರಡಿದೆ, ಒನ್ ಇದೆ, ಝೀರೋ ಇದೆ, ಮೈನಸ್ ಟೂ ಇದೆ. ಸರ್ ಇವೆಲ್ಲ ನಂಬರ್ಸ್ ಎಲ್ಲಿಂದ ಬಂತು ಅದಕ್ಕೆ ಹೇಳ್ತಾ ಇದ್ದೀನಲ್ಲ, ಫಸ್ಟ್ ನೀವೇನು ಮಾಡಬೇಕು, ಟೇಬಲ್ ಹಾಕಾಗ ನಾ ಹೇಳ್ತೀನಂತ ಹೆಂಗೆ ರಚನೆ ಮಾಡ್ಕೋಬೇಕಂತ. ಸೊ ಮೊದಲು ಘಟಕಗಳು ಬರೆದು ಆಮೇಲೆ ಒಟ್ಟು ತುಷ್ಟಿಗುಣ ಟಿ ಯು ಕಾಲಮ್ ಹಾಕಿ ನೆಕ್ಸ್ಟ್ ಸೀಮಾಂತ. ಬಟ್ ನಾವು ಸೀಮಾಂತ ಬರಿಬೇಕಾದ್ರೆ ಲಾಸ್ಟಲ್ಲಿಂದ ಮೇಲ್ಗಡೆ ಹೋಗ್ಬೇಕು, ಅಂದರೆ ನಮ್ಗೆ ಕರೆಕ್ಟಾಗಿ ಸಿಗ್ತದೆ. ಸೊ ಲಾಸ್ಟ್ ಯಾವಾಗಲೂ ಕೂಡ ಏನಾಗಬೇಕು, ಮೈನಸ್ ಇರಬೇಕು, ಮೈನಸ್ ಟೆನ್ ಬರಲಿ, ಮೈನಸ್ ಒನ್ ಬರಲಿ, ಮೈನಸ್ ಟೂ ಬರಲಿ, ಅದು ಒಂದು. ಅದಾದ ನಂತರ ತಕ್ಷಣ ಝೀರೋ ಬರಬೇಕು. ಸೊ ಅದಾದ ನಂತರ ನೆಕ್ಸ್ಟ್ ಪ್ಲಸ್ನಲ್ಲಿ, ಸೊ ಇಲ್ಲಿ ಮೈನಸ್ ಟೂ ಇದ್ದು ತೊಗೊಂಡ್ರೆ ಅಲ್ಲಿ ಪ್ಲಸ್ ಟೂ ತೊಗೊಳ್ರಿ, ಒನ್ ತೊಗೊಳ್ರಿ, ತ್ರೀ ತೊಗೊಳ್ರಿ, ನಡೀತದೆ, ಹೌದಾ? ಈ ಥರ ಸ್ವಲ್ಪ ಎರಡು ಮೂರು ನಾಲ್ಕು ಒಂದು ನಂಬರ್ಸನ್ನು ಸ್ವಲ್ಪ ಚೇಂಜಸ್ ವೇರಿಯೇಷನ್ ಮಾಡ್ಕೋರಿ, ವೇರಿಯೇಷನ್ ಮಾಡ್ಕೊಂಡು ಅದನ್ನು ಇದು ಮಾಡ್ಕೊಳ್ರಿ. ಅವಾಗ ನಿಮ್ಗೇನಾಗುತ್ತೆ ಅಂತಂದರೆ ಕರೆಕ್ಟಾಗಿ ನಮ್ಮ ಸಿದ್ಧಾಂತಕ್ಕೂ ನಮ್ಮ ಇದಕ್ಕೂ ಸೊ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ, ಹೌದಾ? ನೋಡಿ ವಿದ್ಯಾರ್ಥಿಗಳೇ, ಮುಂದಿನ ಪಾಯಿಂಟು, ಹೌದಾ, ಏನಾಗುತ್ತೆ ನೋಡ್ರಿ, ಇನ್ನೊಂದ್ಸಲ ಓದ್ತೀನಿ. ಇದು ಒಂದು ನಿರ್ದಿಷ್ಟ ಸಮಯದಲ್ಲಿ ಸರಕೊಂದರ ವಿವಿಧ ಘಟಕಗಳನ್ನು ಅನು ಒಂದಾದ ಮೇಲೆ ಒಂದರಂತೆ ಅನುಭೋಗಿಸುತ್ತಾ ಹೋದಂತೆ, ಹೌದಾ, ಸೊ ಹೋದಂತೆ ಆ ಸರಕಿನ ಪ್ರತಿ ಘಟಕದ ಸೀಮಾಂತ ತುಷ್ಟಿಗುಣವು ಕ್ರಮೇಣ ಕಡಿಮೆಯಾಗುತ್ತದೆ. ಇದನ್ನು ಸಿ ಇಳಿಮುಖ ಸೀಮಾಂತ ತುಷ್ಟಿಗುಣ ಎನ್ನುತ್ತೇವೆ, ಹೌದಾ? ಇದನ್ನು ಏನಂತ ಕರಿತಾ ಇದ್ದೀವಿ, ಇಳಿಮುಖ ಸೀಮಾಂತ ತುಷ್ಟಿಗುಣ ಅಂತೇಳಿ ನಾವು ಅದನ್ನು ಕರಿತಾ ಇದ್ದೀವಿ, ಅದನ್ನೇ ಪ್ರತಿಪಾದನೆ ಮಾಡ್ತೀವಿ. ಸೊ ಇದನ್ನು ಮೊಟ್ಟ ಮೊದಲಿಗೆ ಇದನ್ನು ಪ್ರತಿಪಾದನೆ ಮಾಡಿದವ್ರು ಯಾರು, ಇದು ಬೇಕಾದ್ರೆ ನೀವು ಬರೀರಿ, ಹೌದಾ? ಎಚ್ ಎಸ್ ಗೋಸೆನ್ ಅಂತ ಬರ್ತಾರೆ. ಸೊ ಅದಕ್ಕೆ ನಿಮ್ಗೆ ನೆನ್ಪಿಟ್ಕೊಳ್ರಿ, ಸಾರಿ. ಸೊ ಇದನ್ನು ಫಸ್ಟ್ ಪ್ರಥಮ ಬಾರಿಗೆ ಇದನ್ನು ಪ್ರತಿಪಾದನೆ ಮಾಡಿದವ್ರು ಯಾರು ಅಂತೇಳಿ ಎಚ್ ಎಸ್ ಗೋಸೆನ್ ಅಂತ ಬರ್ತಾರೆ. ಯಾರು ಬರ್ತಾರೆ? ಗೋಸೆನ್. ಹಾಂ, ನೆನ್ಪಿಟ್ಕೊಳ್ರಿ ಗೋಸೆನ್ ಅಂತೇಳಿ. ಸೊ ಇದು ಇವರು ಏನಂದರೆ ಪ್ರಥಮ ಬಾರಿಗೆ ಇದು ಜರ್ಮನ್ ಎಕನಾಮಿಕ್ಸ್ ಇವರು, ಹೌದಾ, ಜರ್ಮನ್ ಅರ್ಥಶಾಸ್ತ್ರಜ್ಞ. ಸೊ ಇವ್ರೇನು ಮಾಡ್ತಾರೆ ಅಂದರೆ ಮೊಟ್ಟ ಮೊದಲ ಬಾರಿಗೆ ಇದನ್ನು ಪ್ರತಿಪಾದನೆ ಮಾಡ್ತಾರೆ, ಹೌದಾ? ಸೊ ಅದಾದ ನಂತರ ನೆಕ್ಸ್ಟ್ ಇದನ್ನು ಒಂದು ಪ್ರಖ್ಯಾತಿಯನ್ನು ಪಡೆದಿರುವಂಥದ್ದು ಅಥವಾ ಇದನ್ನು ಪ್ರಸಿದ್ಧಿಗೆ ಪರಿಸಿರುವಂಥದ್ದು ಯಾರು ಅಂದರೆ ಸೊ ಡಾಕ್ಟರ್ ಅಥವಾ ಪ್ರೊಫೆಸರ್ ಆಲ್ಫ್ರೆಡ್ ಮಾರ್ಷಲ್ ರವರು ಅದ ಏನು ಮಾಡ್ತಾರೆ, ಪ್ರತಿಪಾದನೆ ಮಾಡ್ತಾರೆ, ಅದನ್ನು ಜನಪ್ರಿಯಗೊಳಿಸ್ತಾರೆ ವಿದ್ಯಾರ್ಥಿಗಳೇ. ಎಚ್ ಎಸ್ ಗೋಸೆನ್ ಅವರು ಏನು ಮಾಡ್ತಾರೆ ನೆನ್ಪಿಟ್ಕೊಳ್ಳಿ. ಸೊ ಇವರು ಮೊಟ್ಟ ಮೊದಲಿಗೆ ಈ ಒಂದು ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡ್ತಾರೆ, ಜರ್ಮನ್ ಎಕನಾಮಿಕ್ಸ್. ಆದರೆ ಇದನ್ನು ಪ್ರತಿಪಾದನೆ ಮಾಡಿದ್ದು ಇದನ್ನು ಸೈಂಟಿಫಿಕ್ ಮೆಥಡನಲ್ಲಿ ಅಪ್ಲೈಡ್ ಮಾಡಿ ಸೊ ಅದನ್ನು ಪ್ರತಿಪಾದನೆ ಮಾಡಿ ಅದನ್ನು ಸೊ ಒಂದು ಜನಪ್ರಿಯಗೊಳಿಸಿರುವಂಥವ್ರು ಯಾರು ಅಂದರೆ ಸೊ ಆಲ್ಫ್ರೆಡ್ ಮಾರ್ಷಲ್ ರವರು. ಸೊ ಬೇಕಾದರೆ ಅದೊಂದು ಎರಡು ಲೈನನ್ನು ನೀವು ಸೇರಿಸ್ಕೊಂಡು ಬಿಡಿ, ಹೌದಾ? ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಹೌದಾ? ಸೊ ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಸೊ ಇಲ್ಲಿ ಇಳಿಮುಖ ಸೀಮಾಂತ ತುಷ್ಟಿಗುಣದ ನಿಯಮದ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಸೊ ಆ ನಿಯಮ ಏನು ಹೇಳುತ್ತೆ ಅಂತ ನೋಡೋಣ, ಹೌದಾ? ಇಲ್ಲಿದೆ ನೋಡಿ, ಇಲ್ಲಿಂದ, ಹೌದಾ, ಇಲ್ಲಿಂದ ಸೊ ಈ ಒಂದು ನಿಯಮ ನಿಮ್ಗೆ ಪ್ರತಿಪಾದನೆ ಮಾಡುವಂಥದ್ದು. ಸೊ ಇಷ್ಟಿದೆ, ಯೆಲ್ಲೋ ಕಲರಿಂದ ನಾನು ಮಾರ್ಕ್ ಮಾಡಿದ್ದು ನೋಡ್ರಿ, ಹೌದಾ? ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ. ಸೊ ಇತರೆ ಸರಕುಗಳು, ಹೌದಾ, ಭಾಳ ಇಂಪಾರ್ಟೆಂಟ್ ನೋಡಿ ವಿದ್ಯಾರ್ಥಿಗಳೇ. ಇತರೆ ಸರಕುಗಳು ಅನುಭೋಗವನ್ನು ಸ್ಥಿರವಾಗಿಟ್ಟು, ಸ್ಥಿರವಾಗಿಟ್ಟು ಅಂತಂದರೆ ಇತರೆ ಸ ಎಟ್ ಎ ಟೈಮಿಗೆ ಬೇರೆ ಬೇರೆ ತೊಗೊಳಂಗಿಲ್ಲ ರೀ. ನೀವು ಬಾಳೆಹಣ್ಣು ತೊಗೊಳ್ತೀನಿ, ಆ್ಯಪಲ್ಲು ತೊಗೋತೀನಿ ಅಂದರೆ ಸೇಬೆ ಹಣ್ಣಿನ ತೊಗೋತೀನಿ, ಮತ್ತು ಇನ್ನೊಂದು ಕಿತ್ತಳೆ ಹಣ್ಣನ್ನು ತೊಗೋತೀನಿ ಅಂದರೆ ಇಲ್ಲ. ಸೊ ಯಾವುದೋ ಒಂದು ಬಾಳೆಹಣ್ಣನ್ನು ನೀವು ತೆಗೆದುಕೊಳ್ಬೇಕು. ಬಾಳೆಹಣ್ಣು ತೊಗೊಂಡ್ರೆ ಬಾಳೆಹಣ್ಣೇ, ಮೊದಲನೇ ಘಟಕ, ಎರಡನೇ ಘಟಕ, ಮೂರನೇ ಘಟಕ, ನಾಲ್ಕನೇ, ಐದನೇ, ಆರನೇ, ಏಳನೇ, ಹೌದಾ? ಸೊ ಪ್ರತಿಯೊಂದು ಘಟಕಕ್ಕೂ ಕೂಡ ಅದನ್ನೇ ನೀವು ತೊಗೋಬೇಕು. ಅಲ್ಲಿ ಏನಾಗಬೇಕು, ಸೊ ಕಲರ್ ಆಗಿರ್ಬೋದು, ಸೈಜ್ ಆಗಿರ್ಬೋದು, ಅದರದ್ದು ರುಚಿ ಆಗಿರ್ಬೋದು, ಎಲ್ಲನೂ ಕೂಡ ಒಂದೇ ರೀತಿಯಾಗಿರ್ಬೇಕು. ಅಲ್ಲಿ ಯಾವುದೇ ರೀತಿಯಂಥ ಬದಲಾವಣೆ ಆಗಬಾರ್ದು. ಸೊ ಒಂದು ವೇಳೆ ಬದಲಾವಣೆ ಆದರೆ ಏನಾಗ್ತದ, ನಮ್ಮ ಸಿದ್ಧಾಂತ ಪ್ರತಿಪಾದನೆ ಮಾಡಲು ಕಷ್ಟವಾಗುತ್ತೆ. ಸೊ ಅವಾಗ ಏನಾಗ್ತದೆ, ಅದ್ರ ರಿಸಲ್ಟ್ ಏನಾಗುತ್ತೆ ನಮ್ಗೆ ಸೊ ಫುಲ್ಲಾಗಿ ಸಿಗೋದಿಲ್ಲ, ನೂರಕ್ಕೆ ನೂರು ಪರ್ಸೆಂಟೇಜ್ ಅಷ್ಟು. ಸೊ ಅದು ಪ್ರೂವ್ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಇದನ್ನು ಗಮನದಲ್ಲಿಟ್ಕೋಬೇಕು. ಅದಕ್ಕೆ ಇದು ಮೊದಲನೇ ಲೈನ್ ಭಾಳ ಇಂಪಾರ್ಟೆಂಟ್. ಇತರೆ ಸರಕುಗಳ ಅನುಭೋಗವನ್ನು ಸ್ಥಿರವಾಗಿಟ್ಟುಕೊಂಡು, ಹೌದಾ? ಸೊ ಒಂದು ಸರಕಿನ ಅನುಭೋಗವನ್ನು ಹೆಚ್ಚಿಸಿದಂತೆ ಆ ಸರಕಿನ ಪ್ರತಿ ಹೆಚ್ಚುವರಿ ಘಟಕದಿಂದ ಪಡೆಯುವ ಸೀಮಾಂತ ತುಷ್ಟಿಗುಣವು ಕಡಿಮೆ ಆಗುತ್ತದೆ, ಹೌದಲ್ಲ? ಹೌದು, ಕಡಿಮೆ ಆಗುತ್ತೆ. ಎಲ್ಲಾಗಿದೆ ನೋಡಿ. ಸೊ ಎಲ್ಲಾಗಿದೆ, ಇಲ್ಲಿದೆ ನೋಡಿ. ಸೊ ಈ ಒಂದು ಪ್ರಮಾಣ ಹ್ಞೂ ಸೊ ಐದು, ನಾಲ್ಕು ಮತ್ತು ಯಾವುದು ಅಂತಂದರೆ ಹ್ಞೂ ಇಲ್ಲಿಂದ ಇಲ್ಲಿ ತನಕ ನಾವು ಏನು ಮಾಡಿದ್ದೀವಿ, ಸೊ ಈ ಪ್ರಮಾಣ ಹಾಂ ಇವೆಲ್ಲ ಕಡಿಮೆ ಆಗಿದೆ. ಐದು, ನಾಲ್ಕು, ಮೂರು, ಎರಡು, ಒಂದು, ಝೀರೋ, ಮೈನಸ್ ಟು ಈ ರೀತಿಯಾಗಿ ಕಡಿಮೆ ಆಗಿದೆ, ಹೌದಾ? ಹಾಂ ಹೌದು. ಸೊ ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಅನುಭೋಗಿ ಸೊ ಒಬ್ ಅನುಭೋಗಿ ಒಬ್ಬನು ಹ್ಞೂ ಅನುಭೋಗಿ ಓರ್ವನು ಅಂತ ಬರಿಬೋದು ರೀ ನೀವು, ನಡೀತದೆ. ಅನುಭೋಗಿ ಒಬ್ಬನು ಒಂದು ನಿರ್ದಿಷ್ಟ ಸಮಯದಲ್ಲಿ ಬಾಳೆಹಣ್ಣುಗಳನ್ನು ಅನುಭೋಗಿಸುತ್ತಿದ್ದಾನೆ ಎಂದು ಭಾವಿಸೋಣ. ಸೊ ಎಂದು ಭಾವಿಸೋಣ, ಹೌದಾ? ಇದರಿಂದ ಅನುಭೋಗಿಗೆ ಲಭ್ಯವಾಗಿರುವಂತಹ ಸೀಮಾಂತ ತುಷ್ಟಿಗುಣವನ್ನು ಮುಂದಿನ ಕೋಷ್ಟಕದಲ್ಲಿ ನೀಡಲಾಗಿದೆ. ಏನು ಕೋಷ್ಟಕ? ಸೊ ಇಲ್ಲಿ ಮೂರು ಕೋಷ್ಟಕಗಳನ್ನು ನಾನೇ ರೆಡಿ ಮಾಡ್ಕೊಂಡಿರುವಂಥದ್ದು. ಸೊ ಇದು ಒಂದು ಬಾಳೆಹಣ್ಣಿದೆ. ಸೊ ಇನ್ನೊಂದು ಏನಾಗಿದೆ ಅಂದರೆ ಒಟ್ಟು ತುಷ್ಟಿಗುಣ ಇದೆ. ನೆಕ್ಸ್ಟ್ ಎರಡನೇದು ಏನದ, ಸೀಮಾಂತ ತುಷ್ಟಿಗುಣ ಇದೆ. ಸೊ ಮೂರು ತುಷ್ಟಿಗುಣಗಳು ಒಂದು ಕ ಇದು ಇದೆ ಕೋಷ್ಟಕ. ಈ ಮೂರನ್ನು ಇಟ್ಟುಕೊಂಡು ನಾವೇನು ಮಾಡಬೇಕಾಗ್ತದ, ಒಂದು ಕೋಷ್ಟಕವನ್ನು ನಾವೇ ರಚನೆ ಮಾಡ್ಕೊಂಡಿದ್ವಿ ನೋಡಿ, ಹೌದಾ? ಇದು ಹೆಂಗೆ ಬರುತ್ತೆ, ಎಮ್ ಯು ಹೆಂಗೆ ಬರುತ್ತೆ ಅಂತ ಕೇಳಿದ್ರಲ್ಲ, ಹೌದು. ಸೊ ಇಲ್ಲಿ ನೋಡಿ ಎಮ್ ಯು. ಸೊ ಫಸ್ಟ್ ಏನು ಮಾಡಬೇಕಂದ್ರೆ M U is equal to so T U N minus one, ಹಾಂ sorry T U N minus N minus one ಅಂತೇಳಿ ನಾವು ಕರಿತೀವಿ. ಓಕೆ, ಹೋಯ್ತಾ?
M U is equal to ರೀ T U total utility, N N ಅಂದರೆ N units, next T U N minus one. ಇದು ಸರ್ ಎನ್ ಮೈನಸ್ ಒನ್ ಅಂದ್ರೆ ಏನು? ಪ್ರಿಸೈಡಿಂಗ್ ನಂಬರ್, ಬಿಫೋರ್ ನಂಬರ್ ಅಂತ ಕರಿತೀವಿ, ನೆನ್ಪಿಟ್ಕೊಳ್ರಿ. ಎಮ್ ಯು ಅಂದ್ರೆ ಸೊ ಮಾರ್ಜಿನಲ್ ಯುಟಿಲಿಟಿ, ಸೀಮಾಂತ ತುಷ್ಟಿಗುಣ. ಸೊ ಟಿ ಯು ಅಂದರೆ ಒಟ್ಟು ತುಷ್ಟಿಗುಣ, ಎನ್ ಅಂದರೆ ಎನ್ ಘಟಕ ಅಂತ, ಎಟ್ ಪ್ರೆಸೆಂಟ್ ಇದ್ದಿದ್ದು ಎನ್ ಘಟಕ. ಸೊ ಎನ್ ಮೈನಸ್ ಒನ್ ಅಂತಂದ್ರೆ ಏನು? ಅದಕ್ಕಿಂತ ನಮ್ ಬಿಫೋರ್ ನಂಬರ್, ಪ್ರಿಸೈಡಿಂಗ್ ನಂಬರ್ ಅಂತ ಕರಿತಾ ಇದ್ದೀವಿ. ಅಂದರೆ ಏನು? ಮುಂಚಿತವಾಗಿರುವಂಥ ಘಟಕಗಳು ಅಂತೇಳಿ ಕರಿತೀವಿ ಎನ್ ಮೈನಸ್ ಒನ್ ಅಂತೇಳಿ, ಹೌದಾ? ಎನ್ ಅಂದರೆ ಎಟ್ ಪ್ರೆಸೆಂಟಾ, ಎನ್ ಮೈನಸ್ ಒನ್ ಅಂದರೆ ಬಿಫೋರ್ ನಂಬರ್ ಅಷ್ಟೇ. ಸೊ ಅದಕ್ಕೆ ಏನು ವ್ಯತ್ಯಾಸ ಇದೆ? ಹಾಂ, ಇಲ್ಲಿ ನೆನಪಿರುತ್ತೆ ನೋಡ್ರಿ. ಈಗ ಸೊ ಮೊದಲೇನು ನೋಡ್ರಿ, ಎಮ್ ಯು ಕಂಡುಹಿಡಬೇಕಾಗ್ಯದಲ್ಲ, ಎನ್ ಅಂದರೆ ಎಟ್ ಪ್ರೆಸೆಂಟ್ ಎಷ್ಟು ಅದ ರೀ? ಸೊ ಎನ್ ಈಗ ಒಂದೊಂದಾಗಿ ನಿಮ್ಗೆ ಕಂಡು ಹಿಡಿತಾ ಬರ್ತೀನಿ ನೋಡ್ರಿ, ಹೇಳ್ತೀನಿ. ಸೊ ಈಗ ಸೊ ಎನ್ದು ಏನದ? ಫೈವ್ ಅದ, ಕರೆಕ್ಟ್ ರೀ. ಸೊ ಬಿಫೋರ್ ನಂಬರ್ ಏನದ ನಮ್ಗೆ ಗೊತ್ತಿಲ್ಲ, ಏನೂ ಇಲ್ಲ ಅಂದರೆ ಝೀರೋ ಇರ್ತದೆ ಅಂತ ಹೇಳಿದ್ದೀನಿ. ಸೊ ಝೀರೋ ಇರ್ತದೆ, ಐದು ಕರೆಕ್ಟಾಗಿ ಬಂತ? ಐದು ಬಂತು ನೋಡಿ ಇಲ್ಲಿ. ಸೊ ನೆಕ್ಸ್ಟ್ ನೋಡಿ, ಅದಾದ ನಂತರ ನೆಕ್ಸ್ಟ್ ಏನಿದೆ ನೋಡಿ. ಸೊ ನೆಕ್ಸ್ಟ್ ಒಂಬತ್ತಿದೆ N N numbers. So before number ಐದಿದೆ. So is equal to ನಾಲ್ಕು ಆಯ್ತಾ? ನಾಲ್ಕು ಕರೆಕ್ಟ್ ಇದೆ ನೋಡಿ ವಿದ್ಯಾರ್ಥಿಗಳೇ. ಈ ಥರ ಸೊ ಆರಾಮಾಗಿ ನೀವು ಫಾರ್ಮುಲಾ ಹಾಕ್ಕೊಂಡು ಸೊ ನೀವು ತಾಳೆ ಹಾಕ್ಬೋದು. ತಾಳೆ ಹಾಕುವಂಥ ಅವಶ್ಯಕತೆ ಇಲ್ಲ ಇಲ್ಲಿ, ಹೌದಾ? ಸೊ ಇದನ್ನಾದರೂ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇನ್ನೊಂದೆರಡು ರೀತಿಯಾದಂಥ ಟೇಬಲ್ಸ್ ಇದೆ, ಆ ಟೇಬಲ್ಸು ನೀವು ಪ್ರಾಕ್ಟೀಸ್ ಮಾಡ್ಕೊಂಡು ಬಿಡಿ, ಯಾವುದಾದ್ರೂ ಪ್ರಾಕ್ಟೀಸ್ ಮಾಡಿದ್ರೆ ನಡೀತದೆ. ಓಕೆ, ಹಾಂ. ಸೊ ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಸೊ ಇದನ್ನೇ ಟೇಬಲ್ನಿಂದ ನಾನು ಕೆಳಗಡೆ ಏನು ಮಾಡಿದ್ದೀನಿ, ಎಕ್ಸ್ಪ್ಲೇನ್ ಬರ್ತೀನಿ. ಈ ಎಕ್ಸ್ಪ್ಲೇನ್ ಯಾಕೆ ಬರ್ತೀನಿ ಗೊತ್ತಾ? ಹೇಳಿ ನೋಡೋಣ, ಹೇಳಿ. ಹಾಂ, ಎಸ್, ಯಾಕಂದರೆ ಸೊ ನಿಮ್ಗೆ ಆ ಟೇಬಲ್ ಏನು ಬರೀತಿರಲ್ಲ, ಆ ಟೇಬಲ್ಗೆ ಇದಕ್ಕೆ ಎಕ್ಸ್ಪ್ಲನೇಷನ್ ಕೊಡಬೇಕಾಗತ್ತೆ. ಅದಕ್ಕೊಂದು ಮಾರ್ಕ್ಸ್ ಇದೆ ವಿದ್ಯಾರ್ಥಿಗಳೇ. ಸೊ ಭಾಳಷ್ಟು ಸಲ ನೀವು ಬರೀ ಟೇಬಲ್ ಹಾಕಿರ್ತೀರಿ, ಡೈಗ್ರಾಮ್ ಹಾಕಿರ್ತೀರಿ, ಎರಡು ಮಾರ್ಕ್ಸ್ ಸಿಗ್ತಾವೆ. ಸೊ ಟೇಬಲ್ ಜೊತೆಗೆ ನೀವು ಎಕ್ಸ್ಪ್ಲೇನ್ ಮಾಡಿದ್ರೆ ಅಂದರೆ ಸೊ ಅದಕ್ಕೊಂದು ಮಾರ್ಕ್ಸ್ ಬರುತ್ತೆ. ಅದಕ್ಕೋಸ್ಕರ ಹೇಳೋದು, ಈ ಟೇಬಲ್ ಜೊತೆಗೆ ನೀವು ಎಕ್ಸ್ಪ್ಲೇನ್ ಮಾಡೋದು ಕಲಿಬೇಕು, ಬರಲೇಬೇಕು ನಿಮ್ಗೆ, ಹೌದಾ? ಸೊ ನೋಡಿ ವಿದ್ಯಾರ್ಥಿಗಳೇ, ಈ ಕೋಷ್ಟಕದಲ್ಲಿ ಅಂದರೆ ಮೇಲಿನ ಕೋಷ್ಟಕದಲ್ಲಿ ಸೊ ಅನುಭೋಗಿಯು, ಹೌದಾ? ಸ್ವಲ್ಪ ನಿಮಗೆ ಬ್ರಾಕೆಟ್ ಹಾಕಿ ತೋರಿಸ್ಲಾ, ಐಡಿಯಾ ಬರ್ತದ. ಸಾರಿ, ಎಸ್, ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ. ಓಕೆ, ಇಲ್ಲಿ ಸೊ ಮೂರು ಪ್ಯಾರಾಗ್ರಾಫನ್ನೇ ಮಾಡ್ಕೊಂಡು ನಿಮ್ಗೆ ಸಣ್ಣ ಸಣ್ಣದಾಗಿ ನಿಮ್ಗೆ ಏನು ಮಾಡಿದ್ದೀನಿ, ಪ್ಯಾರಾಗ್ರಾಫ್ ಕೊಡ್ಕೊತ ಬಂದಿದ್ದೀನಿ. ಸೊ ಇಲ್ಲಿ ನಿಮ್ಗೆ ಐಡಿಯಾ ಬರುತ್ತೆ ಮೂರು ಪ್ಯಾರಾಗ್ರಾಫ್ನಲ್ಲಿ. ಸೊ ನೆಕ್ಸ್ಟ್ ನಾನೇನು ಮಾಡಿದ್ದೀನಿ, ತುಂಬ ಇಡೀ ಕೋಷ್ಟಕವನ್ನು ಕವರ್ ಮಾಡಿದ್ದೀನಿ ವಿದ್ಯಾರ್ಥಿಗಳೇ. ನೋಡಿ ಇಲ್ಲಿ. ಸೊ ಈ ಕೋಷ್ಟಕದಲ್ಲಿ ಅನುಭೋಗಿಯು ಬಾಳೆಹಣ್ಣಿನ ಘಟಕಗಳನ್ನು ಅನುಭೋಗವನ್ನು ಹೆಚ್ಚಿಸಿದಂತೆ, ಹೌದಾ, ಒಂದಾದ ನಂತರ ಒಂದು ಹೆಚ್ಚಿಸಿದಂತೆ ಒಟ್ಟು ತುಷ್ಟಿಗುಣದಲ್ಲಿ ಹೆಚ್ಚಿಗೆ ಆಗುತ್ತೆ, ಹೌದಾ? ಸೊ ಒಟ್ಟು ತುಷ್ಟಿಗುಣದಲ್ಲಿ ಹೆಚ್ಚಿಗೆ ಅಂದ್ರೆ ಐದಿತ್ತು, ಒಂಬತ್ತಿತ್ತು, ಹನ್ನೆರಡಿತ್ತು, ಈ ಥರ ಹೆಚ್ಚಿಗೆ ಹಾಕೋತ ಹೋಗೋದು. ಆದರೆ ಸೀಮಾಂತ ತುಷ್ಟಿಗುಣದಲ್ಲಿ ಕಡಿಮೆ ಆಗಿದೆ ಅಷ್ಟೇ, ಹೌದಾ? ಹೆಚ್ಚಿಸುತ್ತಾ ಹೋದಂತೆ ಒಟ್ಟು ತುಷ್ಟಿಗುಣವು ಇಳಿಕೆ ದರದಲ್ಲಿ ಹೆಚ್ಚಳವಾಗುತ್ತದೆ. ಇಳಿಕೆ ದರ ಅಂದರೆ ಮೊದಲು ಐದು ಇದ್ದಿದ್ದು ಒಂಬತ್ತಾಯ್ತು, ಒಂಬತ್ತು ಇದ್ದರೆ ಹನ್ನೆರಡು ಆಯ್ತು, ಹನ್ನೆರಡು ಇದ್ದು ಮತ್ತೆ ಸೊ ಮುಂದೆ ಬರ್ ಬರ್ತಾ ಅದು ಏನಾಯಿತು, ಕಡಿಮೆ ಆಯಿತು. ಸೊ ಅದು ಆರನೇ ಘಟಕಕ್ಕೆ ಬಂದು ಜೀರೋ ಆಯಿತು, ಜೀರೋ ಆದ ನಂತರ ಏಳನೇ ಘಟಕದಲ್ಲಿ ಮತ್ತೆ ಅದು ಕಡಿಮೆ ಆಗುತ್ತೆ. ಸೊ ಹಾಗಾಗಿ ನೀವು ಅದ್ರ ಮೇಲೆ ನೀವು ಅರ್ಥ ಮಾಡ್ಕೋಬೋದು, ಹೌದಾ?
ಹಾಂ, ಸೊ ಒಟ್ಟು ತುಷ್ಟಿಗುಣ ಗುಣವು ಇಳಿಕೆ ದರದಲ್ಲಿ ಹೆಚ್ಚಳವಾಗುತ್ತದೆ. ಹೌದಾ? ಅದು ಐದನೇ ಘಟಕದ ಸೊ ಘಟಕದ ಅನುಭೋಗದವರೆಗೆ ಹೆಚ್ಚುತ್ತಾ ಹೋಗಿ ಸೊ ಆರನೇ ಘಟಕದಲ್ಲಿ ಸ್ಥಿರವಾಗಿದೆ. ಆರನೇ ಘಟಕದಲ್ಲಿ ಸ್ಥಿರವಾಗಿದೆ ಅಂತಂದರೆ ಸೊ ಅದು ಜೀರೋ ಆಗಿದೆ ಅಂತ ಅರ್ಥ, ನೆನ್ಪಿಟ್ಕೊಳ್ಳಿ. ಹೌದಾ? ಆದರೆ ಸೊ ಒಟ್ಟು ತುಷ್ಟಿಗುಣದಲ್ಲಿ ಯಾವುದೇ ರೀತಿಯಂಥ ಮೈನಸ್ ಬರುವುದಿಲ್ಲ, ಋಣಾತ್ಮಕವಾಗುವುದಿಲ್ಲ. ಹೌದಾ? ನೆನ್ಪಿಟ್ಕೊಳ್ಳಿರೋದು ಭಾಳ ಇಂಪಾರ್ಟೆಂಟ. ಒಟ್ಟು ತುಷ್ಟಿಗುಣದಲ್ಲಿ ಒಂದು ಹಂತದವರೆಗೆ ಏರು ಏರ್ಮುಖವಾಗ್ತಾ ಏನಾಗ್ತದೆ, ಹೆಚ್ಚಾಕೋತ ಹೋಗುತ್ತೆ. ಆದರೆ ಒಂದು ಹಂತಕ್ಕೆ ಎರಡನೇ ಹಂತಕ್ಕೆ ಬಂದಾಗ ಅದು ಸ್ಥಿರವಾಗ್ತದೆ. ಮೂರನೇ ಹಂತಕ್ಕೆ ಏನಾಗ್ತದೆ, ಅದು ಕಡಿಮೆ ಆಗುತ್ತೆ. ಇದು ನೆನ್ಪಿಟ್ಕೊಳ್ರಿ ನೀವು. ಇದು ಎಲ್ಲಿ? ಒಟ್ಟು ತುಷ್ಟಿಗುಣದಲ್ಲಿ. ಆದರೆ ಸೀಮಾಂತ ತುಷ್ಟಿಗುಣದಲ್ಲಿ ಹಾಗಲ್ಲ. ಸೊ ಇಲ್ಲಿ ಕೂಡ ಮೂರು ಹಂತಗಳಿರುತ್ತೆ. ಆದರೆ ಆ ಮೂರು ಹಂತದಲ್ಲಿ ಸೊ ಮೊದಲನೇದಾಗಿ ಇಳಿಕೆ ಕ್ರಮದಲ್ಲಿ ಏನಾಗ್ತಾ ಇದೆ, ಹೆಚ್ಚಿನ ಪ್ರಮಾಣದಲ್ಲಿ ಇಳಿಕೆ ಪ್ರಮಾಣದಲ್ಲಿ ಆಗ್ತಾ ಇರ್ತದೆ. ಅದಾದ ನಂತರ ಐದು ಮತ್ತು ಆರನೇ ಘಟಕದಲ್ಲಿ ಸ್ಥಿರವಾಗ್ತದೆ. ಹೌದಾ? ಆರು ಆರನೇ ಘಟಕದಲ್ಲಿ ಸ್ಥಿರವಾಗುತ್ತದೆ. ಹ್ಞೂ ಆರನೇ ಘಟಕದಲ್ಲಿ ಸ್ಥಿರವಾಗಿದೆ ಅಂದರೆ ಅಲ್ಲಿ ಝೀರೋ ಬರ್ತದೆ, ನೆನ್ಪಿಟ್ಕೊಳ್ಳಿ. ಆ ಝೀರೋ ಮುಂದೆ ಏನಾಗ್ತದೆ, ಏಳನೇ ಘಟಕಕ್ಕೆ ಅದು ಮೈನಸ್ಸಿಗೆ ತಳ್ಳಿಬಿಡುತ್ತೆ, ಅದು ಋಣಾತ್ಮಕವಾಗುತ್ತೆ ಎಮ್ ಯುನಲ್ಲಿ. ಹೌದಾ? ಧನಾತ್ಮಕ ಇದ್ದಿದ್ದು ಋಣಾತ್ಮಕವಾಗುತ್ತೆ. ನೋಡಿ ವಿದ್ಯಾರ್ಥಿಗಳೇ, ಅಲ್ಲಿಂದ ಮುಂದೆ ಇದು ಇಳಿಮುಖವಾಗುತ್ತದೆ. ಹೌದಾ? ಆದರೆ ಬಾಳೆಹಣ್ಣಿನ ಘಟಕಗಳು ಅನುಭೋಗವು ಹೆಚ್ಚಾದಂತೆ ಸೀಮಾಂತ ತುಷ್ಟಿಗುಣವು ಕ್ರಮೇಣ ಕಡಿಮೆ ಆಗುತ್ತದೆ. ಹೌದಾ? ಸೀಮಾಂತ ತುಷ್ಟಿಗುಣದಲ್ಲಿ ಕಡಿಮೆ ಆಕೋತ ಬರುತ್ತೆ, ಅದು ಅದು ನಿಯಮನೇ ಇದೆ. ಹೌದಾ? ಅದಕ್ಕೋಸ್ಕರ ಆ ನಿಯಮ ಪ್ರಕಾರ ಅದು ಹೋಗುತ್ತೆ. ನೆಕ್ಸ್ಟ್ ಆರನೇ ಘಟಕವನ್ನು ಅನುಭೋಗಿಸಿದಾಗ ಸೊ ಸೀಮಾಂತ ತುಷ್ಟಿಗುಣವು ಶೂನ್ಯವಾಗುತ್ತದೆ. ಹೌದಾ? ಶೂನ್ಯವಾಗಿದೆ, ಅದು ಮೇಲ್ಗಡೆ ಟೇಬಲ್ ಇದೆ, ನೋಡ್ಕೊಳ್ಳಿ ನೀವು. ಹೌದಾ? ಸೊ ಅಲ್ಲಿಂದ ಮುಂದೆ ಅದು ಋಣಾತ್ಮಕವಾಗುತ್ತದೆ. ಎಸ್, ಹೌದು. ಸೊ ನೆಕ್ಸ್ಟ್ ಸೀಮಾಂತ ತುಷ್ಟಿಗುಣವು ಶೂನ್ಯವಿದ್ದಾಗ ಒಟ್ಟು ತುಷ್ಟಿಗುಣವು ಗರಿಷ್ಠ ಮಟ್ಟದಲ್ಲಿ ಇರುತ್ತದೆ. ಇದೊಂದು ಬಹಳ ಇಂಪಾರ್ಟೆಂಟ್ ವರ್ಡ್ ವಿದ್ಯಾರ್ಥಿಗಳೇ, ಇದೊಂದು ವರ್ಡ್ ನಿಮ್ಗೆ ಹೇಳಿಲ್ಲ. ಸೊ ಇದು ನೋಡ್ರಿ, ಸೊ ಒಟ್ಟು ತುಷ್ಟಿಗುಣ ಭಾಳ ಪೀಕ್ನಲ್ಲಿ ಇರ್ತದೆ. ಹೌದಾ? ಗರಿಷ್ಠ ಮಟ್ಟದಲ್ಲಿ ತೃಪ್ತಿ ಕೊಟ್ಟರೆ ಸೊ ಸೀಮಾಂತ ತುಷ್ಟಿಗುಣ ಏನಾಗಿರ್ತದೆ, ಝೀರೋನಲ್ಲಿ ಇರ್ತದ. ಹೌದಾ? ಸೊ ಇದು ಕಡಿಮೆ ಪ್ರಮಾಣದಲ್ಲಿ ಎಮ್ ಯು ಹೀಗೆ ಬರುತ್ತೆ, ಟಿ ಯು ಏನಾಗುತ್ತೆ ಮೇಲ್ಗಡೆ ಹೋಗಿ ಸೊ you ಆಕಾರದಲ್ಲಿ, ಅಂದರೆ ಯಾವ ರೀತಿಯಾಗಿ ಅಂಬ್ರೇಲಾ ಆಕಾರದಲ್ಲಿ ಬರುವಂಥದ್ದು. ಯಾವ್ದು ಆಕಾರದಲ್ಲಿ ಬರುತ್ತೆ? ಅಂಬ್ರೇಲಾ ಆಕಾರದಲ್ಲಿ ಬರುವಂಥದ್ದು. ಸೊ ಇದು ಸೊ ನಿಮ್ಗೆ ಗೊತ್ತಿರಬೇಕು. ಹೌದಾ? ಇದು ನಿಮ್ಗೆ ಗೊತ್ತಿರಬೇಕು. ಸೊ ಇಷ್ಟು ನಮ್ಮ ಒಂದು ಇಳಿಮುಖ ಸೀಮಾಂತ ತುಷ್ಟಿಗುಣದ ಕೋಷ್ಟಕದ ಒಂದು ಎಕ್ಸ್ಪ್ಲನೇಷನ್ ಆಗುತ್ತೆ. ಹೌದಾ? ಸೊ ಮುಂದೆ ನೋಡ್ರಿ ವಿದ್ಯಾರ್ಥಿಗಳೇ, ಇದನ್ನು ನಾನು ಡೈಗ್ರಾಮ್ ತೊಗೊಂಡಿದ್ದೀನಿ. ಇದು ಆ್ಯಕ್ಚುಲಿ ಇಂಗ್ಲೀಷ್ ಮೀಡಿಯಮ್ನಲ್ಲಿ ಇದ್ದಿದ್ದು ಕಾಪಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಕನ್ನಡದಲ್ಲಿ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಆಲ್ರೆಡಿ ನಾನು ಗೂಗಲಿಂದ ತೊಗೊಂಡಿರುವಂಥದ್ದು ಇದು. ಓಕೆ, ಹ್ಞೂ ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಸೊ ಇಲ್ಲಿ ನಾನು ಟೇಬಲ್ ನಿಮ್ಗೆ ತೋರಿಸಿರ್ತೀನಿ. ಈ ಟೇಬಲನ್ನು ನೀವು ನೋಡಿಕೊಂಡು ಅರ್ಥ ಮಾಡ್ಕೋಬೋದು ಇಲ್ಲಿ. ಹೌದಾ? ಸೊ ಯೆಲ್ಲೋ ಕಲರ್ಲಿಂದ ಮಾರ್ಕ್ ಮಾಡಿದ್ದೀನಿ, ನೋಡ್ಕೊಳ್ಳಿ ನೀವು. ಸೊ ಯುಟಿಲಿಟಿ ಅಂತಿದೆ. ಹ್ಞೂ ಸೊ ಯುಟಿಲಿಟಿ ಅಂತಂದರೆ ಏನ್ರಿ ಇಲ್ಲಿ? ಸೊ ಇಲ್ಲಿ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಓ ಅಂತ ಬರೆದಿದ್ದಿದೆ, ಎಕ್ ವೈ ಅಂತಿದೆ. ಸೊ ಓ ವೈನಲ್ಲಿ ತುಷ್ಟಿಗುಣವನ್ನು ನಾವು ಅಳತೆ ಮಾಡಿದ್ವಿ. ಏನು ಯುಟಿಲಿಟಿ ಅಂತಂದ್ರೆ ಏನು? ತುಷ್ಟಿಗುಣ. ನೆಕ್ಸ್ಟ್ ಇಲ್ಲಿ ಏನು ಮಾಡಬೇಕು ಅಂದರೆ ಇದೊಂದು ಬರಿಬೇಕು ನೀವು, ಬರ್ದಿಲ್ಲ ಇಲ್ಲಿ. ಟಿ ಯು ಅಂತ ಒಟ್ಟು ತುಷ್ಟಿಗುಣ ರೇಖೆ ಅಂತ, ಟೋಟಲ್ ಯುಟಿಲಿಟಿ ಕರ್ವ್ ಅಂತ ಕರಿತೀವಿ. ಸೊ ಟೋಟಲ್ ಯುಟಿಲಿಟಿ ಕರ್ವ್ ಅಂತಲೂ ಕೂಡ ನಾವು ಕರಿತೀವಿ. ಸೊ ಕರ್ವ್ ಅಂದರೆ ಏನ್ರಿ? ಹಾಂ, ರೇಖೆ, ಒಟ್ಟು ತುಷ್ಟಿಗುಣ ರೇಖೆ ಅಂತ ನೀವು ಬರಿಬೇಕು ಕನ್ನಡದಲ್ಲಿ. ಹೌದಾ? ಸೊ ಇಂಗ್ಲೀಷ್ ಮೀಡಿಯಮ್ದಲ್ಲಿ ಇದ್ದಿದ್ದು ನಾವು ಕಾಪಿ ಮಾಡ್ಕೊಂಡಿದ್ದೀನಿ ಅದು, ಅದಕ್ಕೋಸ್ಕರ ಅದು ಇಂಗ್ಲೀಷ್ನಲ್ಲೇ ಇರುವಂಥದ್ದು.
ಹಾಂ, ನೆಕ್ಸ್ಟ್ ಮಾರ್ಜಿನಲ್ ಯುಟಿಲಿಟಿ ಕರ್ವ್ ಅಂತಿದೆ. ಅಂದರೆ ಇಲ್ಲಿಂದ ಇಲ್ಲಿ ತನಕ ಬಂದಿದೆ ನೋಡ್ರಿ ಇದು. ಸೊ ಮಾರ್ಜಿನಲ್ ಯುಟಿಲಿಟಿ ಕರ್ವ್ ಅಂತ, ಹೌದಾ? ಸೊ ಅದಕ್ಕೆ ಪ್ರಾರಂಭದಲ್ಲಿ ಇಳಿಕೆ ಆಗಿ ಇಲ್ಲಿ ಏನಾಗಿದೆ, ಝೀರೋ ಬಂದಿದೆ, ಕಾನ್ಸ್ಟೆಂಟ್ ಆಗಿದೆ. ಆಮೇಲೆ ಇದು ಏನಾಗಿದೆ, ಮೈನಸ್ ಕೆಳಗೆ ಹೋಗಿದೆ ನೋಡಿ ವಿದ್ಯಾರ್ಥಿಗಳೇ, ಹೌದಾ? ಇದನ್ನೇ ನಾವು ಇಂಗ್ಲೀಷ್ನಲ್ಲಿ ಡಿಸ್ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಕರಿತಾ ಇದೀವಿ. ಅಂದ್ರೇನು, ನಮ್ಮ ಒಂದು ಅನುಭೋಗಿಗೆ ಎಷ್ಟು ಒಂದು ತೃಪ್ತಿ ಕೊಡಬೇಕಾಗಿತ್ತೆ, ಎಷ್ಟು ಸಂತೋಷ ಕೊಡಬೇಕಾಗಿತ್ತೆ ಆಗಿತ್ತು, ಅಷ್ಟು ಕೊಡಲ್ಲ, ಹೌದಾ? ಅದಕ್ಕೋಸ್ಕರ ಅಲ್ಲಿ ಏನಾಗ್ತದೆ, ಅತೃಪ್ತ ಒಂದು ಭಾವನೆಯನ್ನು ವ್ಯಕ್ತಪಡಿಸ್ತದೆ. ಆ ವಸ್ತುವಿನ ಬಗ್ಗೆ ಇರುವಂಥ ಒಲವನ್ನು ಕಡಿಮೆ ಮಾಡುತ್ತದೆ, ಋಣಾತ್ಮಕವಾಗ್ತದೆ. ನೋಡ್ರಿ, ಒಂದನೇ ಬಾಳೆಹಣ್ಣು ಕೊಟ್ಟಾಗ ಒಬ್ಬ ವ್ಯಕ್ತಿ ಹಶು ಆದಾಗ ಕೂಡ್ರಿ ಭಾಳ ಖುಷಿಯಿಂದ ತಿಂತಾನೆ, ಹಾಂ ಇನ್ನೂ ಬೇಕಪ್ಪ ಅಂತ ಅನಿಸ್ತದೆ, ಅಷ್ಟು ಖುಷಿ ರೀ ಅವನಿಗೆ. ಆಮೇಲೆ ಎರಡನೇ ಬಾಳೆಹಣ್ಣು ಕೊಡ್ತಾವ್ರಿ, ಸ್ವಲ್ಪ ಮೈಲ್ಡಾಗಿ ಏನಾಗ್ತದೆ, ಚೇಂಜ್ ಆಗ್ತದೆ. ಮೂರನೇ ಬಾಳೆಹಣ್ಣು ಕೊಡ್ರಿ, ಮತ್ತೆ ಕಂಟಿನ್ಯೂ ಆಗಿ ಸ್ವಲ್ಪ ಅದ್ರ ಮೊದಲಿನಕ್ಕಿಂತಲೂ ಮತ್ತೆ ಇಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಆಗುತ್ತೆ. ಸೊ ನಾಲ್ಕನೇದು ಕೊಡ್ರಿ, ಐದನೇದು ಕೊಡ್ರಿ, ಕೊಟ್ಟಾಗ ಅವನಿಗೆ ಸಡನ್ ಆಗಿ ಏನಾಗ್ತದೆ, ಚೇಂಜಸ್ ಆಗ್ತಾ ಬರ್ತದೆ ರೀ ಮೆಂಟಲಿ. ಆವಾಗ ಒಮ್ಮೊಮ್ಮೆ ಒಮ್ಮೆಲೆ ಏನ ಅಂತಂದ್ರೆ ಆರನೇ ಮತ್ತು ಏಳನೇ ಬಾಳೆಹಣ್ಣು ಕೊಡಕ್ಕೆ ಹೋದರೆ ಅವಾಗ ಏನಾಗ್ತದ, ಸೊ ತೊಗೋಬೇಕಾದ್ರೆ ಅವ್ನ ಮನ್ಸಾಗಲ್ಲ, ಬ್ಯಾಡ್ರಿ ಸರ್ ಅಂತಂದು ಬಿಡ್ತಾರೆ. ಈ ಬ್ಯಾಡ್ರಿ ಸರ್ ನಾವು ಅಲ್ರಿ, ವಾಮಿಟ್ ಹೊಂಟದ್ರಿ ಅಂತಂತೀವಲ್ಲ, ಇದೇ ನಮ್ಮ ಭಾವನೆ ಯಾವುದು, ಋಣಾತ್ಮಕ, ಹೌದಾ? ಸೊ ಇದನ್ನೇ ನಮ್ಮ ಋಣಾತ್ಮಕ, ಹೌದಲ್ರಿ? ಕಂಟಿನ್ಯೂ ಆಗಿ ಕೊಟ್ಟಾಗ ಸೊ ಅದನ್ನೇನಾಗ್ತಾ ಇದೀವಿ, ಬಾಳೆಹಣ್ಣೆ ಯಾಕೆ ತಗೋತೀವಿ ಅಂದರೆ, ಸೊ ಭಾಳಷ್ಟು ಜನರಿಗೆ ಬಾಳೆಹಣ್ಣು ತಿನ್ನೋಕ್ಕಾಗಲ್ರಿ. ಸೊ ಒಂದು ಎರಡು ಮೂರು ನಾಲ್ಕು ತಿಂದಾಗ ಸೊ ನಾವು ಏನು ಮಾಡ್ತೀವಿ, ಔಟ್ ಆಗಿಬಿಡ್ತೀವಿ, ಹೌದಾ? ಸೊ ಅದೇ ಬೇರೆ ರೀತಿಯಾದಂಥ ಆ್ಯಪಲ್ ಕೊಡ್ರಿ, ಭಾಳಷ್ಟು ಜನ ತಿಂತಾರೆ. ಹಾಂ, ಬೇರೆ ಬೇರೆ ಹಣ್ಣುಗಳು ಬೇರೆ ಬೇರೆ ಕೊಟ್ಟರೆ ಸೊ ಅದು ಏನಾಗ್ತದೆ, ನಮ್ಮ ಥಿಯರಿಯನ್ನು ಸ್ವಲ್ಪ ಏನಾಗಲ್ರಿ, ಸೊ ಕರೆಕ್ಟಾಗಿ ಅದನ್ನು ಹೇಳೋಕ್ಕಾಗಲ್ಲ ಅಂತೇಳಿ ನಾವು ಜಾಸ್ತಿ ಲೆಕ್ಚರ್ಸ್ ಎಲ್ಲ ಏನು ಮಾಡ್ತೀವಿ, ಬಾಳೆಹಣ್ಣದ ಎಕ್ಸಾಂಪಲ್ಸ್ ಕೊಡ್ತೀವಿ, ಹೌದಾ? ನೆನ್ಪಿಟ್ಕೊಳ್ರಿ. ಯಾಕಂದರೆ ಬಾಳೆಹಣ್ಣು ಏನಾಗ್ತದೆ, ಭಾಳ ಸ್ವೀಟ್ ಆಗಿರ್ತದೆ. ಸೊ ಒಂದು ಎರಡು ಅಥವಾ ಮೂರು ತಿಂದಾಗ ಅದು ಆರಾಮಾಗಿ ಅನಿಸ್ತದೆ. ಆದರೆ ನಾಲ್ಕು ಮತ್ತು ಐದು ಕಂಟಿನ್ಯೂ ಕೊಟ್ಟಿವಿ ಅಂದರೆ ಅದರಲ್ಲಿ ಏನಾಗ್ತದೆ, ಆ ವ್ಯಕ್ತಿಗೆ ಅದ್ರ ಬಗ್ಗೆ ಇರುವಂಥ ಒಲವು, ಕ್ಯೂರಿಯಾಸಿಟಿ ಕಡಿಮೆ ಆಕೋತ ಬರುತ್ತೆ. ಅದಕ್ಕೆ ನಮ್ಮ ಸ್ವ ಒಂದು ಸಿದ್ಧಾಂತನೂ ಕೂಡ ಪ್ರತಿಪಾದನೆ ಮಾಡಬೇಕಲ್ರಿ. ಅದಕ್ಕೋಸ್ಕರ ಈ ರೀತಿಯಾದಂಥ ಒಂದು ಇದನ್ನು ತಗೊಂಡು ನಾವು ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ. ಹಾಂ, ಸೊ ಅದಕ್ಕೋಸ್ಕರ ನಿಮ್ಗೆ ಅದನ್ನು ಗೊತ್ತಿರಬೇಕು. ಕೆಳಗಡೆ ಏನು ಬರೀತೀರಿ, ಒಟ್ಟು ತುಷ್ಟಿಗುಣ ಅಂತ ಬರೀರಿ, ಹೌದಾ? ಒಟ್ಟು ತುಷ್ಟಿಗುಣ ಅಥವಾ ಸೀಮಾಂತ ತುಷ್ಟಿಗುಣ ಅಥವಾ ಸೊ ಯೂನಿಟ್ ಕನ್ಸ್ಯೂಮ್ ಅಂತದ, ಕನ್ಸ್ಯೂಮ್ಡ್ ಅಂತದ, ಸೊ ತುಷ್ಟಿಗುಣದ ಪ್ರಮಾಣ ಅಂತಲೂ ಕೂಡ ನೀವು ಬರಿಬೋದು. ಇಷ್ಟು ನೀವು ಈ ಡಯಾಗ್ರಾಮ್ ಬಗ್ಗೆ ಬರೀಬೇಕಾಗತ್ತೆ. ಕೆಳಗಡೆ ನೋಡ್ರಿ, ನಾನು ಏನೇನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಂತಂದರೆ, ಸೊ ಇಲ್ಲಿ ಇದನ್ನೇ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ. ಸೊ ಏನು ಎಕ್ಸ್ಪ್ಲನೇಷನ್ ಇದೆ ನೋಡಿ, ಇಲ್ಲಿಂದ ಇಲ್ಲಿ ತನಕ ಎಕ್ಸ್ಪ್ಲನೇಷನ್ ಇದೆ. ಸೊ ಈ ಮೇಲಿನ ಕೋಷ್ಟಕದಲ್ಲಿನ ಅಂಕಿ ಸಂಖ್ಯೆಗಳ, ಅಂದರೆ ಮೇಲ್ ಕೋಷ್ಟಕ ಇತ್ತಲ್ಲ ಅದು ಆ ನೆನ್ಪಿಟ್ಕೋಬೇಕು ನೀವು, ಹೌದಾ? ಅಂಕಿ ಸಂಖ್ಯೆಗಳ ಆಧಾರದ ಮೇಲೆ ಸೊ ರೇಖಾಚಿತ್ರವನ್ನು ರಚಿಸಲಾಗಿದೆ, ಹೌದಾ? ಓ ಎಕ್ಸ್ ಮೇಲೆ ಏನು ತ ಇದು ಮಾಡಿದ್ದೀವಿ, ಓ ಎಕ್ಸ್ ಅಂದ್ರೆ ಕೆಳಗಡೆ ಇರುವಂಥದ್ದು, ಮತ್ತು ಓ ವೈ ಲಂಬಾಕ್ಷದ ಮೇಲೆ ಏನು ಮಾಡಿದ್ದೀವಿ, ಹಾಂ ಅದು ಗೊತ್ತಿದೆ. ಓ ಎಕ್ಸ್ ತಲಾಕ್ಷೆಯ ಮೇಲೆ ಏನು ಮಾಡಿದ್ವಿ, ಬಾಳೆಹಣ್ಣಿನ ಪ್ರಮಾಣವನ್ನು ಗುರುತಿಸಿದ್ದೀವಿ, ನೆನ್ಪಿಟ್ಕೊಳ್ರಿ ಬಾಳೆಹಣ್ಣಿನ ಘಟಕಗಳನ್ನು. ಮತ್ತು ಓ ವೈ ಲಂಬಾಕ್ಷದ ಮೇಲೆ ತುಷ್ಟಿಗುಣ, ಒಟ್ಟು ತುಷ್ಟಿಗುಣ ಅಂತ ಬರೀರಿ, ತುಷ್ಟಿಗುಣವನ್ನು, ಹೌದಾ, ಗುರುತಿಸಲಾಗಿದೆ. ಬಾಳೆಹಣ್ಣಿನ ಅನುಭೋಗವನ್ನು ಹೆಚ್ಚಿಸಿದಂತೆ ಒಟ್ಟು ತುಷ್ಟಿಗುಣ ರೇಖೆಯು, ಅಂದರೆ ಟೋಟಲ್ ಯುಟಿಲಿಟಿ ಕರ್ವ್ ಅಂತ ಕರಿತಾ ಇದ್ದೀವಿ, ಈ ಕರ್ವ್ ರೀ, ಹೌದಾ? ಸೊ ಈಗ ಒಟ್ಟು ತುಷ್ಟಿಗುಣ ರೇಖೆಯು ಸೊ ಇಳಿಕೆ ದರದಲ್ಲಿ ಹೆಚ್ಚಳವಾಗುತ್ತಾ ಇದೆ, ಏರಿಕೆ ಆಗ್ತಾ ಇದೆ. ಹಾಂ, ಏರಿಕೆಯಾಗಿ ಸೊ ಆರನೇ ಘಟಕದಲ್ಲಿ ಸ್ಥಿರವಾಗಿದೆ. ಆರನೇ ಘಟಕ ಅಂತಂದರೆ ಇಲ್ಲಿ ಸ್ಥಿರವಾಗಿರುವಂಥದ್ದು ರೀ. ಇಲ್ಲಿ ನೋಡ್ರಿ, ಇಲ್ಲಿ ಹಾಂ ಇಲ್ಲಿ ಕಾನ್ಸ್ಟೆಂಟ್ ಅಂತ ಆಗ್ತಾ ಇದೆ, ಹೌದಾ? ಸೊ ಸ್ಥಿರವಾಗಿದೆ. ಹಾಂ, ಮತ್ತು ನಂತರದಲ್ಲಿ ಇಳಿಮುಖವಾಗಿದೆ. ನಂತರದಲ್ಲಿ ಏನಿದೆ, ಏನಾಗಿದೆ, ಇಳಿಕೆ ಆಗ್ತಾ ಇದೆ. ಅಂದರೆ ಸೊ you type umbrella ಆದಾಗ ಸೊ ಅದು ಕಾಣ್ತಾ ಇದೆ, ಹೌದಾ? ನೆಕ್ಸ್ಟ್ ನೋಡ್ರಿ, ಸರಕಿನ ಅನುಭೋಗವು ಹೆಚ್ಚ ಹೆಚ್ಚಾದಂತೆ ಸೊ ಸೀಮಾಂತ ತುಷ್ಟಿಗುಣ ಎಂ ಯು ರೇಖೆಯು ನಿರಂತರವಾಗಿ ಇಳಿಮುಖವಾಗ್ತಾ ಇದೆ, ಹೌದಾ? ಹಾಗಾಗಿ ಇದನ್ನು ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಎನ್ನುತ್ತೇವೆ. ಏನಂತ ಕರಿತಾ ಇದ್ದೀವಿ? ಇಳಿಮುಖ ಸೀಮಾಂತ ತುಷ್ಟಿಗುಣ ಅಂತ ಕರಿತಾ ಇದ್ದೀವಿ. ಆರನೇ ಘಟಕದಲ್ಲಿ ಅಂದರೆ ಓ ಎಕ್ಸ್ ತಲಾಕ್ಷದಲ್ಲಿ ಛೇದಿಸಿ ನಂತರ ಅದು ಋಣಾತ್ಮಕ ಋಣಾತ್ಮಕವಾಗುತ್ತದೆ. ಹಾಂ, ಅದೇನಾಗ್ತದ? ಸೊ ಓ ವೈ ಅಕ್ಷದ ಮೇಲೆ ಏನಾಗ್ತದ, ಒಂದು ಹಂತಕ್ಕೆ ಬಂದು ಇಲ್ಲಿ ಝೀರೋಕ್ಕೆ ನಿಂದಿರ್ತದೆ. ನಿಂತು ನೆಕ್ಸ್ಟ್ ಅದು ಏನಾಗ್ತದ, ಮುಂದೆ ಮೈನಸ್ಸಿಗೆ ಟರ್ನ್ ಆಗ್ತದ, ಹೌದಾ? ಸೊ ಹೌದು. ಸೊ ಈ ಒಂದು ಸಿದ್ಧಾಂತವನ್ನು ಈ ರೀತಿಯಾಗಿ ನಾವು ಪ್ರತಿಪಾದನೆ ಮಾಡಬೇಕಾಗತ್ತೆ ವಿದ್ಯಾರ್ಥಿಗಳೇ. ನೋಡಿ, ಇಷ್ಟು ನಾವು ಈ ಒಂದು ಸಿದ್ಧಾಂತದ ಬಗ್ಗೆ ಅರ್ಥ ಮಾಡ್ಕೋಬೇಕಾಗತ್ತೆ. ಎಷ್ಟು ನಾವು ಬರೀಲೇಬೇಕ್ರಿ. ಹಾಂ, ಇದೇನು ಜಾಸ್ತಿ ಇಲ್ಲ, ಕಂಟೆಂಟ್ ಕಡಿಮೆ ಇದೆ. ಬೇಕಾದರೆ ಒಂದು ಸಲ ಸ್ಕ್ರೀನ್ಶಾಟ್ ಬೇಕಾದರೆ ನೀವು ತೊಗೊಳ್ಳಿ. ಹಾಂ, ಭಾಳಷ್ಟು ನಿಮ್ಗೆ ಹೆಲ್ಪ್ ಆಗ್ಬೋದು. ಭಾಳ ಸುಲಭವಾಗಿ ಕೊಟ್ಟಿದ್ದೀನಿ, ಹೌದಾ? ಸೊ ಯಾರಿಗೂ ಕೂಡ ಕಾಂಪ್ಲಿಕೇಟೆಡ್ ಅನ್ನಂಗಿಲ್ಲ, ಅನ್ಸಂಗಿಲ್ಲ ನೋಡಿ. ಸೊ ಟೇಬಲ್ನು ಕೂಡ ಭಾಳ ಈಸಿಯಾಗಿ ಕೊಟ್ಟಿದ್ದೀನಿ, ಯಾಕಂದ್ರೆ ನಂಬರ್ಸ್ ಜಾಸ್ತಿ ಇಲ್ಲ, ಕಡಿಮೆ ಇದ್ದಿದ್ದೇ ತೊಗೊಂಡಿದ್ದೀನಿ, ಸಿಂಗಲ್ ಡಿಜಿಟ್ ಇದ್ದಿದ್ದು ಮಾಡ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ನೋಡಿರಿ ಡೈಗ್ರಾಮ್ಸ್. ಓಕೆ, ಇಷ್ಟು ಮಾಡ್ಕೋಬೋದಾ? ಹಾಂ, ನೆಕ್ಸ್ಟ್ ಉಳಿದಿದ್ದು ಏನು ಮಾಡೋಣ್ರಿ, ಮುಂದಿನ ಇದರಲ್ಲಿ ನಾವು ಅದನ್ನು ಕಂಟೆಂಟನ್ನು ಸೊ ಕಂಟಿನ್ಯೂ ಮಾಡೋಣ ವಿದ್ಯಾರ್ಥಿಗಳೇ. Okay, thank you. So ಮತ್ತೆ ಇನ್ನೊಂದು ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ದಯವಿಟ್ಟು ಎಲ್ಲರಿಗೂ ಕೂಡ ಸಹ ಏನು ಮಾಡಿರಿ, ಸ್ವಲ್ಪ ಶೇರ್ ಮಾಡಿರಿ. ಶೇರ್ ಮಾಡೋದ್ರ ಮುಖಾಂತರ ಮತ್ತೆ ಅದನ್ನು ಸ್ವಲ್ಪ ವೀಕ್ಷಿಸಿ, ಯಾಕಂದರೆ ನೋಡಿದ್ರಂದ್ರೆ ನಿಮ್ಗೆ ಅರ್ಥ ಆಗುತ್ತೆ, ಇಲ್ಲಾಂದ್ರೆ ಅರ್ಥ ಆಗೋದಿಲ್ಲ. ಸೊ ನೋಡಿ, ಮತ್ತು ಸಬ್ಸ್ಕ್ರೈಬರ್ ಆಗಿರಿ, ನಿಮ್ಮ ಫ್ರೆಂಡ್ಸಿಗೆ ಎಲ್ಲರಿಗೂ ಕೂಡ, ಯಾವುದೇ ಕಾಲೇಜ್ ವಿದ್ಯಾರ್ಥಿಗಳೇ ಇರಲಿ, ದಯವಿಟ್ಟು ಎಲ್ಲರಿಗೂ ಕೂಡ ಅದನ್ನು ಕಳಿಸಿ ವಿದ್ಯಾರ್ಥಿಗಳೇ. ಓಕೆ, ಧನ್ಯವಾದಗಳು.